ಮಕ್ಕಳು ತಂದೆ ತಾಯಿನ ಕರ್ಕೊಂಬರೋರು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಆದರೆ ಇವತ್ತಿನ ದಿನಗಳಲ್ಲಿ ತಂದೆ ತಾಯಿ ಮಕ್ಕಳನ್ನ ಕರ್ಕೊಂಬರ್ತಿದ್ದಾರೆ. ಇವತ್ತು ಹಾಸನದಲ್ಲಿ ಇಷ್ಟ ಆಗ್ಬಿಟ್ಟು ಮಾಧ್ಯಮಗಳಲ್ಲಿ ಬಂದು ಎಲ್ರಿಗೂ ಗಾಬರಿ ಆಗ್ಬಿಟ್ಟಿದೆ. ಜನಗಳಿಗೆ ಗಾಬರಿ ಆಗಬಾರ್ದು. ಹಾರ್ಟ್ ಅಟ್ಯಾಕ್ ಆದವರೆಲ್ಲ ಸತ್ತೋಗ್ಬಿಡಲ್ಲ. ಇಂಡಿಯನ್ಸ್ಗೆ heart attack 3 to 4 times more. ಯಾಕೆ? ನಿಮ್ಮ ಮಕ್ಕಳು ನಾವು ಹುಡುಗರು ಇದ್ದಾಗ ಚೆಬ್ಬಿ ಚೆಬ್ಬಿಯಾಗಿ ಬೆಳಿಬೇಕು ಅಂತ ಚೆನ್ನಾಗಿ ತಿನ್ಸೋರು. ಇವತ್ತು ದಯವಿಟ್ಟು ಹಂಗೆ ಮಾಡಬೇಡಿ. ಕೊಲೆಸ್ಟ್ರಾಲ್ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೂ ಇರುತ್ತೆ. ಇದನ್ನು ಆ್ಯಪಲ್ ಬೆಲ್ಲಿ ಅಂತೀವಿ. ಯಾರಿಗೆ ಆಪಲ್ ಬೆಲ್ಲಿ ಇರುತ್ತಲ್ಲ ಅವರಿಗೆ risk of heart attack more. ಆದಷ್ಟು ಜನಗಳಿಗೆ ಹೊಟ್ಟೆ ಕರಗಿಸಿ ಅಂತ ಹೇಳ್ತೀವಿ. ಮನುಷ್ಯನಿಗೆ ನಿದ್ದೆ ಬಹಳ ಇಂಪಾರ್ಟೆಂಟು. ಹೆಣ್ಣು ಮಕ್ಕಳಲ್ಲೂ ಕೂಡ ಇವತ್ತು ಹಾರ್ಟ್ ಅಟ್ಯಾಕ್ ಯಾಕೆ ಆಗ್ತಾ ಇದೆ ಅಂದರೆ there life style. ನಡೆದಾಡುವ ದೇವರು 111 ವರ್ಷ ಬದುಕಿದ್ದಾರೆ ಅಂದರೆ ಒಂದು ಎಕ್ಸಾಂಪಲ್ಲು ಅವ್ರ ಜೀವನ ಶೈಲಿ. ನಮ್ಮ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ನನಗೆ ಯಾಕೋ ವ್ಯಾಕ್ಸಿನ್ ಮೇಲೆ, ಕೋವಿಡ್ ವ್ಯಾಕ್ಸಿನ್ ಮೇಲೆ ಅನುಮಾನ, ಹಂಗೆ ಮಾತಾಡಬಾರ್ದು. ನಾನು 3 ವ್ಯಾಕ್ಸಿನ್ ಹಾಕೊಂಡು ಕೂತಿದ್ದೀನಿ, ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಮಾಧ್ಯಮಗಳು ನನ್ನ ಕಳಕಳಿಯ ಮನವಿ, ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್, ಇಂಥವೆಲ್ಲ ದಯವಿಟ್ಟು ನೀವು ಯೂಸ್ ಮಾಡಬಾರ್ದು. I was a triple vessel block ಅಂತ ಕೊಟ್ಟರು. I was diabetic ಇದ್ದೆ ಮೊದಲಿಂದ ಕೂಡ. ಸೊ ಹಂಗಾಗಿ ನಾನು ಹೋಗಿ ಇಮಿಡಿಯೇಟ್ಲಿ ಬೈಪಾಸ್ ಮಾಡಿಸ್ಕೊಂಡೆ. 22 ವರ್ಷ ಆಯಿತು, ಇವತ್ತು ಆರೋಗ್ಯವಾಗಿದ್ದೀನಿ. ಇದರಿಂದ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂದರೆ ಇದು ಭಾಳ ಇಂಪಾರ್ಟೆಂಟು. ಕೋವಿಡ್ ನಂತರ ಜನಸಾಮಾನ್ಯರಲ್ಲಿ ಅತ್ಯಂತ ಆತಂಕ ಹುಟ್ಟಿಸಿರುವಂಥ ವಿಚಾರ ಅಂದರೆ ಹಾರ್ಟ್ ಅಟ್ಯಾಕ್. ಅದರೊಳಗಾಗಿ ಹಾಸನದಲ್ಲಿ 18 ಜನ ಯಂಗ್ಸ್ಟರ್ಸು ಹೃದಯಾಘಾತದಿಂದ ಸತ್ತಿದ್ದಾರೆ ಅಂತ ಎಲ್ಲ ಮಾಧ್ಯಮಗಳಲ್ಲೂ ಬರ್ತಾ ಇದೆ. ಜನಗಳೆಲ್ಲ ಪ್ಯಾನಿಕ್ ಆಗಿ ಹಾಸ್ಪಿಟ್ಲ್ಗಳಿಗೆ ಚೆಕಪ್ ಮಾಡಿಸ್ಕೊಳ್ಳಿಕ್ಕೆ ಹೋಗ್ತಿದ್ದಾರೆ. ಅನ್ಫಾರ್ಚುನೇಟ್ಲಿ ಪುನೀತ್ ರಾಜ್ಕುಮಾರ್ ತೀರ್ಕೊಂಡಾಗ ಕೂಡ ನಾನು ಆ ಮಾಧ್ಯಮದಲ್ಲಿ ಆ ಸಮಯದಲ್ಲಿ ಮಾತನಾಡಿದ್ದೆ. ಆ ಸಮಯದಲ್ಲೂ ಕೂಡ ಜನ ಒಬ್ಬ ಫಿಟ್ ಪರ್ಸನ್ನು ಹಾರ್ಟ್ ಅಟ್ಯಾಕ್ ಆದರೆ ನಮ್ಗತಿ ಹೆಂಗೆ ಅಂತ ತುಂಬ ಜನ ಆಸ್ಪತ್ರೆಗಳಿಗೆ ಹೋಗಿ ಪ್ಯಾನಿಕ್ ಆಗಿ ಹೋಗಿ ತೋರಿಸ್ಕೊಳ್ತಾ ಇದ್ರು. ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿ ಹೇಳಬೇಕು ಅಂದರೆ, ನಮ್ಮ ಹೃದಯ ನಮ್ಮ ಎದೆಯ ಎಡಭಾಗದಲ್ಲಿರುತ್ತೆ, 300 ಗ್ರಾಮ್ ಇರುತ್ತೆ, ನಮ್ಮ ಮುಷ್ಟಿಯಷ್ಟಿರುತ್ತೆ. ನೋಡಿ, ನಮ್ಮ ಮನುಷ್ಯನ ದೇಹ ಜೀವಂತ ಇರಬೇಕಾದ್ರೆ ಎರಡು ಭಾಳ ಇಂಪಾರ್ಟೆಂಟ್. ಒಂದು ಆಕ್ಸಿಜನ್ನು, ಒಂದು ಗ್ಲೂಕೋಸು. ಇವೆರಡನ್ನು ರಕ್ತ ಕ್ಯಾರಿ ಮಾಡುತ್ತೆ ಪ್ರತಿ ಆರ್ಗನ್ಗೂ ಕೂಡ. ಆ ಹೃದಯದ ಕೆಲಸ ಏನಂದರೆ ಪಂಪ್ ಮಾಡೋದು ಈ ಬ್ಲಡ್ಡನ್ನು. ನಮ್ಮ ದೇಹದಲ್ಲಿ 4.5ರಿಂದ 5.5 ಲೀಟರ್ ರಕ್ತ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ ಕಾನ್ಸ್ಟೆಂಟಾಗಿ. ಹೃದಯ ಒಂದು ಆರ್ಗನ್ನು ಯಾವತ್ತೂ ರೆಸ್ಟ್ ತಗೊಳ್ಳಲ್ಲ. ಅದು ರೆಸ್ಟ್ ತಗೊಳ್ಳೋದು ಡಯಸ್ಟೋಲಿಕ್ ಅಂತೀವಿ ನಾವು. ಈ 4 ಚೇಂಬರ್ ಇರ್ತವೆ, 2 ಏಟ್ರಿಯಲ್ ಚೇಂಬರು, 2 ವೆಂಟ್ರಿಕ್ಯುಲರ್ ಚೇಂಬರ್ ಅಂತ ಇರುತ್ತೆ. ನಿಮಗೆ ಒಂದು ಸರಳವಾಗಿ ಅರ್ಥ ಆಗಬೇಕು ಅಂತ ಹೇಳೋದಾದರೆ, ನನ್ನ ಬೆರಳು ಪಿಂಕ್ ಇದೆ, ವೈಟ್ ಇದೆ, ಜೀವಂತ ಇದೆ. ನಾನೇನಾದರೂ ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡು ಟೈಟಾಗಿ ಇಲ್ಲಿ ಹಾಕ್ಬಿಟ್ರೆ 4 ಅವರ್ಸ್ಗೆ ನನ್ನ ಬೆರಳು ಕಪ್ಪಗಾಗುತ್ತೆ. ಅದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ, ಅಂದರೆ ಸತ್ತೋಗಿದೆ ಅಂತ. ಎಷ್ಟೋ ಜನ ಡಯಾಬಿಟಿಸ್ನವ್ರು ನಮ್ಮ ಹತ್ರ ಬಂದು ಕೈ ಕಾಲು ತೆಗಿತೀವಿ ನಾವು, ಆಂಪುಟೇಷನ್ ಅಂತೀವಿ. ಇದು ಯಾಕೆ ಸತ್ತೋಗುತ್ತೆ ಅಂದರೆ, ಈ ರಕ್ತನಾಳ ಇದಕ್ಕೆ ಆಹಾರ ಹೋಗ್ತಿರೋದು 2 ವೆಸಲ್ ಇದೆ, ಡಿಜಿಟಲ್ ವೆಸಲ್ ಅಂತೀವಿ. ಅದನ್ನು ಬ್ಲಾಕ್ ಮಾಡಿಬಿಟ್ರೆ ಅದಕ್ಕೆ ಆಹಾರ ಇಲ್ಲ, ಆಕ್ಸಿಜನ್ ಇಲ್ಲ, ಸತ್ತೋಗುತ್ತೆ.
ಈಗ ನಿಮಗೆ ಇದಕ್ಕೆ ಕಂಪ್ಯಾರಿಸನ್ ಆಗಿ ಹಾರ್ಟ್ಗೆ ಹೇಳ್ತೀನಿ. ನಮ್ಮ ಹೃದಯಕ್ಕೂ ಕೂಡ ಆಹಾರ ಬೇಕು. ಅಲ್ಲಿ ಎರಡು ಬ್ಲಡ್ ವೆಸಲ್ಸ್ ಇದ್ದಾವೆ, ಕರೋನರಿ ವೆಸಲ್ಸ್ ಅಂತೀವಿ ನಾವು, ರೈಟ್ ಆ್ಯಂಡ್ ಲೆಫ್ಟ್. ಅದ್ರ ಎರಡು ಬ್ರಾಂಚಸ್ ಇದ್ದಾವೆ, ಅದ್ರ ಮುಖಾಂತರ ಆಹಾರ ಹೋಗ್ತಾ ಇರುತ್ತೆ. ನೋಡಿ, ಅಲ್ಲಿ ರಬ್ಬರ್ ಬ್ಯಾಂಡ್ ಹಾಕೋಕ್ಕಾಗಲ್ಲ, ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ನಿಮಗೆ ಕೊಟ್ಟೆ. ಅಲ್ಲಿ ಆ ರಕ್ತನಾಳ ಏನಾದರೂ ಒಳಗಡೆ ಬ್ಲಾಕ್ ಆದರೆ, ಯಾಕೆ ಬ್ಲಾಕ್ ಆಗುತ್ತೆ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಬ್ಲಾಕ್ ಆದರೆ 5 ನಿಮಿಷಕ್ಕೆ ಆ ಮಸಲ್ ಸತ್ತೋಗುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಮಸಲ್ಲು ಸ್ಕೆಲೆಟಲ್ ಮಸಲ್ ಅಂತೀವಿ ನಾವು, 4 ಅವರ್ ತಗೊಳುತ್ತೆ. ಆದರೆ ಹೃದಯದ ಮಸಲ್ ಇದೆಯಲ್ಲ, ಮಯೋಕಾರ್ಡಿಯಂ ಅಂತೀವಿ ನಾವು, ವಿಶೇಷವಾದ ಮಾಂಸಖಂಡ. ಅದು 5 ನಿಮಿಷ ಬ್ಲಾಕ್ ಆದರೆ ಅಷ್ಟಗಲ ಮಸಲ್ಲು ಸತ್ತೋಗುತ್ತೆ. ಅದನ್ನು ನನ್ನ ಭಾಷೆಯಲ್ಲಿ, ಮೆಡಿಕಲ್ ಭಾಷೆಯಲ್ಲಿ MI ಅಂತೀವಿ ನಾವು, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ನೀವು ಕೇಳಿರ್ಬೋದು, ಯಾರಿಗೋ MI ಆಯ್ತಂತೆ. ಅದನ್ನು ಕನ್ನಡದಲ್ಲಿ ಸರಳವಾಗಿ ಹಾರ್ಟ್ ಅಟ್ಯಾಕ್ ಅಂತಾರೆ ನಾವು. ಹಾರ್ಟ್ ಅಟ್ಯಾಕ್ ಅಂದರೆ ಈಗ 18 ಜನದ ಸುದ್ದಿ ಏನಾಗುತ್ತೆ ಅಂದರೆ, 18 ಜನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರು, ಜನಗಳಿಗೆ ಭಯ ಬಂದ್ಬಿಡುತ್ತೆ. ಹಾರ್ಟ್ ಅಟ್ಯಾಕ್ ಸತ್ತೋಗ್ತಾರ? ಇಲ್ಲ, ಹಾರ್ಟ್ ಅಟ್ಯಾಕ್ ಆದವರು ಸಾಯೋದಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಏನೋ ಒಂದು ಟ್ರೀಟ್ಮೆಂಟ್ ತೊಗೊಂಡು ಉಳಿಸ್ತಾರೆ. ಬಟ್ ಇಲ್ಲಿ ಸತ್ತೋಗಿದಾರಲ್ಲ, ಅದಕ್ಕೆ ಹೃದಯದ ಬಗ್ಗೆ ಮಾತನಾಡುವಾಗ ನಿಮಗೆ ಸರಳವಾಗಿ ಅರ್ಥ ಆಗಬೇಕು ಅಂದರೆ 3 ಪದ ನಾನು ಯೂಸ್ ಮಾಡ್ತೀನಿ. ಹಾರ್ಟ್ ಅಟ್ಯಾಕ್ ಅಂದರೆ ಎದೆ ನೋವು ಬರುತ್ತೆ, ಕಾರ್ಡಿಯಾಕ್ ಅರೆಸ್ಟ್ ಅಂದರೆ ಹೃದಯ ನಿಂತು ಹೋಗ್ಬಿಡುತ್ತೆ. ಹೃದಯ ನಿಂತೋದ್ರೆ 5 ನಿಮಿಷದ ಒಳಗಾಗಿ ನಾವು CPR ಮಾಡಲಿಲ್ಲ ಅಂದರೆ ಮನುಷ್ಯ ಸತ್ತೋಗ್ತಾನೆ. ಅರೆಸ್ಟ್ ಅಂದರೆ ಏನಂದರೆ ನಿಂತೋಗೋದು. ಅಟ್ಯಾಕ್ ಅಂದರೆ ಏನಂದರೆ ನೋಡಿ, ಒಂದು ಭಾಗ ಮಾತ್ರ ಸತ್ತೋಗುತ್ತೆ, ಅವನಿಗೆ ಎದೆ ನೋವು ಬರ್ತದೆ, ಮನೆಯವರೆಲ್ಲ ಗಾಬರಿ ಆಗ್ತಾರೆ, ತಲೆ ಮೇಲೆ ಬೆವರು ಬರ್ತದೆ. ಅವಾಗ ಹಾಸ್ಪಿಟ್ಲಿಗೆ, ಜಯದೇವ ಹಾಸ್ಪಿಟ್ಲು ಅಥವಾ ಮನೆ ಹತ್ರ ಇರೋ ಯಾವುದೋ ಒಂದು ಕಾರ್ಡಿಯಾಲಜಿ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ECG ಮಾಡಿ, ಎಕೋ ಮಾಡಿ, ಹೌದು ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೇಳಿ ಆ್ಯಂಜಿಯೋ ಮಾಡಿ ಒಂದು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಉಳ್ಕೊಳ್ತಾರೆ. ಸಪೋಸ್ ನಾನು ಅವಲ್ಲಿ 2 ಬ್ಲಡ್ ವೆಸಲ್ಡು 2 ಬ್ರಾಂಚ್ ಹೇಳಿದೆ, ಇದು ಸಡನ್ನಾಗಿ ಒಂದೇ ಸಾರಿ ಟಕ್ ಅಂತ ಬ್ಲಾಕ್ ಆಯಿತು ಅಂದರೆ ಹಂಗಾಗಲ್ಲ. ಯಾಕಾಗುತ್ತೆ ಅಂತ ನಾನು ಆಮೇಲೆ ಹೇಳ್ತೀನಿ. ಹಂಗಾಯಿತು ಅಂದರೆ ಹೃದಯ ನಿಂತೋಗುತ್ತೆ. ಅದನ್ನು ನಾವು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಹಾರ್ಟ್ ಅಟ್ಯಾಕ್ ಆದರೆ ಉಳಿತಾರೆ, ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆದರೆ ಉಳಿಯೋದಿಲ್ಲ. ಇದು ಸರಳವಾದ ವಿಚಾರ, ನಿಮಗೆ ಗೊತ್ತಿರಲಿ ಅಂತ. ಸೊ ಯಾಕೆ ನೀವು ಇವತ್ತು ಹಾಸನದಲ್ಲಿ 18 ಜನ ಇದ್ಕಿದ್ದಂಗೆ ಸತ್ತೋದ್ರು, ಅದರೊಳಗಾಗಿ ಯಂಗ್ಸ್ಟರ್ಸು. ಒಂದೆರಡು ಸಾಮಾನ್ಯ ಪದಗಳನ್ನ ನಾನು being a professor and a teacher in a medical college ನಿಮ್ಗೆ ಅರ್ಥ ಆಗಲಿ ಅಂತ ಈ ಮಾತನ್ನು ಹೇಳ್ತೀನಿ. ಅದರಲ್ಲಿ ಸತ್ತಿರೋರು ಒಂದಿಬ್ಬರು ಮೂರು ಹೆಣ್ಮಕ್ಳು ಇದ್ದಾರೆ, ಸಣ್ಣ ಮಕ್ಕಳು ಇದ್ದಾರೆ. ಬಟ್ ನಿಮಗೆ ಜನರಲಿ ಗೊತ್ತಿರಲಿ, ಹೆಣ್ಮಕ್ಳಿಗೆ ದೇವರು ಯಾವತ್ತೂ ಒಂದು ವರ ಕೊಟ್ಟಿದ್ದಾನೆ. ಅವರ ಪೀರಿಯಡ್ಸ್ ನಿಲ್ಲೋವರೆಗೂ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದು ಭಾಳ ಕಡಿಮೆ. ಅದಕ್ಕೆ ಕಾರಣ ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟ್ರೋನ್ ಹಾರ್ಮೋನ್ ಅವ್ರ ದೇಹದಲ್ಲಿರುತ್ತೆ. ಅದಕ್ಕೆ ಹೆಣ್ಣು ಮಕ್ಳಿಗೂ ಗಂಡು ಮಕ್ಳಿಗೂ 55 ವರ್ಷ ಆದಮೇಲೆ ಹಾರ್ಟ್ ಅಟ್ಯಾಕ್ ರೇಟು ಸೇಮ್.
ಆದರೆ ನಾನು MBBS ಹೋದಾಗ 1975 ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ, ನಾವೆಲ್ಲ ನೋಡೇವಿ, ಮಕ್ಕಳು ತಂದೆ ತಾಯಿನ ಕರ್ಕೊಂಬರೋರು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಆದರೆ ಇವತ್ತಿನ ದಿನಗಳಲ್ಲಿ ತಂದೆ ತಾಯಿ ಮಕ್ಕಳನ್ನ ಕರ್ಕೊಂಬರ್ತಿದ್ದಾರೆ. ಯಾಕೆ ಡಾಕ್ಟ್ರೇ ಹಿಂಗಾಗುತ್ತೆ? ಸೊ ಒಂದೊಂದು ಸರಳವಾದ ವಿಚಾರಗಳು. ಹಾರ್ಟ್ ಅಟ್ಯಾಕು ಯಾಕಾಗುತ್ತೆ ಅಂದರೆ ರಕ್ತನಾಳ ಬ್ಲಾಕ್ ಒಂದೇ. ನಾನು ಇಲ್ಲಿ ನಿಮಗೆ ಡೆಮಾನ್ಸ್ಟ್ರೇಷನ್ ಮಾಡಲಿಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿದೆ. ಅಲ್ಲಿ ನಿಮ್ಮ ರಕ್ತನಾಳ ರಕ್ತ ಹರಿತಾ ಇರ್ತದೆ. ಅದು ಬರ್ತಾ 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 ನ್ಯಾರೋ ಆಗುತ್ತೆ. ಯಾಕೆ ನ್ಯಾರೋ ಆಗುತ್ತೆ? ಅಥೆರೋಸ್ಕ್ಲೀರೋಸಿಸ್ ಅಂತೀವಿ ನಾವು. ಅಥೆರೋಸ್ಕ್ಲೀರೋಸಿಸ್ ಅಂದರೆ ಕೊಲೆಸ್ಟ್ರಾಲ್ ಡಿಪಾಸಿಟ್. ನಿಮಗೊಂದು ಕಬ್ಬಣದ ಪೈಪು ತುಕ್ಕಿಡಿತದೆ, ಹೊರಗಡೆಯಿಂದಲೂ ತುಕ್ಕಿಡುತ್ತೆ, ಒಳಗಡೆಯಿಂದಲೂ ತುಕ್ಕು. ಸೊ ಒಳಗಡೆ ತುಕ್ಕಿಡಿದ್ರೆ ಅದು ಲೂಮೆನ್ ನ್ಯಾರೋ ಆಗುತ್ತೆ. ಸೊ ಲೂಮೆನ್ ಹಿಂಗಿದ್ರೆ ಇದು ಬರ್ತಾ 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 ಕಡಿಮೆ ಆಗಿ ಈ ಎದೆ ನೋವು ಬರ್ತದೆ, ಸರಿ ಹೋಗುತ್ತೆ. ಇವನೇನೋ ನೆಗ್ಲೆಕ್ಟ್ ಮಾಡ್ತಾನೆ, ಗ್ಯಾಸ್ಟ್ರಿಕ್ ಆಗಿರ್ಬೋದು ಏನೋ ಅಂತ ಒಂದು ಅನಾಸಿನ್ ತಗೋತಾರೆ ಜನ, ಸೆಲ್ಫ್ ಮೆಡಿಕೇ ಸುಮ್ಮನೆ ಇರ್ತಾರೆ. ಬಟ್ ಒನ್ ಫೈನ್ ಡೇ ಒಂದು ಬ್ಲಡ್ ಕ್ಲಾಟ್ ಬರುತ್ತೆ. ಎಲ್ಲಿಂದ ಬರುತ್ತೆ? ಬೇರೆ ಬೇರೆ ಕಡೆಯಿಂದ ಬರುತ್ತೆ, ಅಥವಾ ಅಲ್ಲೇ ರಕ್ತ ಹರಿತಾ ಇರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರಲಿ, ರಕ್ತ ಹರಿತಾ ಇರಬೇಕು. ಯಾವಾಗ ಕ್ಲಾಟ್ ಆಗುತ್ತೆ ಅಂದರೆ ಪ್ಲೇಟ್ಲೆಟ್ಸು, ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಇದು ಯಾವಾಗ ಒಳಗಡೆ ಲೂಮೆನ್ ತುಕ್ಕಿಡಿತಲ್ಲ, ರಕ್ತ ಹರಿತಾ ಹರಿತಾ ಪ್ಲೇಟ್ಲೆಟ್ಗಳು ಅಲ್ಲಿ ಕೂತ್ಕೋತವೆ, ಅದ್ರ ಮೇಲೆ ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಕೂತ ಸಡನ್ನಾಗಿ ಒಂದು ಕ್ಲಾಟ್ ಆಗುತ್ತೆ. ಲೂಮೆನ್ ಒಂದು ಚೂರು ಹೋಗ್ತಾ ಇದ್ದಿದ್ದು ಚಕ್ ಅಂತ ಬ್ಲಾಕ್ ಆಗುತ್ತೆ. ಆವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಈ ಲೆವೆಲ್ಗೆ ರಕ್ತನಾಳ ಬರಬೇಕಾದ್ರೆ ಎಲ್ಲಿಂದ ಶುರು ಆಗುತ್ತೆ ಅಂದರೆ, ದಯವಿಟ್ಟು ತಂದೆ ತಾಯಿಗಳು ತಿಳ್ಕೊಳ್ಳಿ, ನಿಮ್ಮ ಮಕ್ಕಳು ನಾವು ಹುಡುಗರು ಇದ್ದಾಗ ಚಬ್ಬಿ ಚಬ್ಬಿಯಾಗಿ ಬೆಳಿಬೇಕು ಅಂತ ಚೆನ್ನಾಗಿ ತಿನ್ಸೋರು. ಇವಾಗ ದಯವಿಟ್ಟು ಹಂಗೆ ಮಾಡಬೇಡಿ. ಕೊಲೆಸ್ಟ್ರಾಲ್ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೂ ಇರುತ್ತೆ, ದಿನೇ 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 ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಇನ್ನೊಂದಷ್ಟು ಕಾರಣಗಳಿದ್ದಾವೆ. ಈ ಅಥೆರೋಸ್ಕ್ಲಿರೋಸಿಸ್ಗೆ ನಿಮಗೆ ಕಾರಣ ಗೊತ್ತಿರಬೇಕು ಅಂದರೆ ಮೋಸ್ಟ್ ಇಂಪಾರ್ಟೆಂಟು ನಿಮ್ಮ ಲೈಫ್ ಸ್ಟೈಲ್, ಎರಡನೇದು ಸ್ಮೋಕಿಂಗ್, ಆಮೇಲೆ ಹೈ ಫ್ಯಾಟ್ ಫುಡ್, ಈಗೆಲ್ಲ ಏನು ನಾವು ಜಂಕ್ ಫುಡ್ ಅಂತೀವಲ್ಲ ಆ ಫುಡ್ ತಿನ್ನೋದು, lack of exercise and stress and strain. ಈಗ ನೋಡಿ ಎಲ್ಲರೂ ಅದೇ ಹೇಳೋದು, ಯಾಕೆ ಡಾಕ್ಟ್ರೆ ಈಚೀಚೆಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ ಅಂದರೆ ಲೈಫ್ ಸ್ಟೈಲ್ಗಳು. ನೋಡಿ, ಮೊದಲಿಗೆಲ್ಲ ಒಬ್ಬ ಟೀಚರು ರಿಟೈರ್ಡ್ ಆಗುವಷ್ಟೊತ್ತಿಗೆ ಒಂದು ಮನೆ ಮಾಡ್ಕೊಳಕ್ ನೋಡೋರು. ಇವತ್ತು ಯಂಗ್ಸ್ಟರ್ಸ್ಗೆ 30 ವರ್ಷಕ್ಕೆ ಒಂದು ಮನೆ ಮಾಡ್ಕೋಬೇಕು, ಕಾರ್ ತಗೋಬೇಕು. ಈ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇದೆಯಲ್ಲ, ಇದು ಹೆಂಗೆ ಹೃದಯದ ಮೇಲೆ ಎಫೆಕ್ಟ್ ಆಗುತ್ತೆ? ಯಾರಿಗೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಜಾಸ್ತಿ ಇರುತ್ತಲ್ಲ ಅವ್ರಿಗೆ BP ಶುರುವಾಗುತ್ತೆ. BP is one of the predisposing cause ಅಂತೀವಿ. ಡಯಾಬಿಟಿಸ್ ಇರಲಿ, BP ಇರಲಿ, ಪ್ರೀಡಿಸ್ಪೋಸಿಂಗ್ ಕಾಸ್. ಸೊ ಇವೆಲ್ಲ ಕಾರಣಗಳಿಂದಲೂ ನಿಮಗೆ ಜನಗಳಿಗೆ ಹಾರ್ಟ್ ಅಟ್ಯಾಕ್ ಆಗೋ ಪಾಸಿಬಿಲಿಟಿ ಇರುತ್ತೆ. ಇವತ್ತಿನ ವಿಚಾರ ಏನಂದರೆ, ಇದು ಈಚೆಗೆ ನಮ್ಮ ದೇಶದಲ್ಲಿ ಹಿಂಗೆ ಆಗ್ತಾ ಇದೆಯಾ? ದಯವಿಟ್ಟು ತಿಳ್ಕೊಳ್ಳಿ, ಈಚೀಚೆಗೆ ಅಲ್ಲ, ಇದು 1990 ಒಳಗೇನೆ ಅಮೆರಿಕದಲ್ಲಿ ಒಂದು ಸ್ಟಡಿ ಮಾಡಿದ್ರು. ಅಮೆರಿಕದಲ್ಲಿ ತುಂಬ ಜನ ಇಂಡಿಯನ್ಸು ಸೆಟ್ಲ್ ಆಗಿದ್ದಾರೆ, ಡಾಕ್ಟರ್ಸಿಂದ ಹಿಡಿದು ಇಂಜಿನಿಯರಿಂದ ಹಿಡಿದು. ಈ ಇಂಡಿಯನ್ ಸಬ್ ಕಾಂಟಿನೆಂಟ್ ಪೀಪಲ್ಸ್ ಅಂತಾರೆ. ಯಾರ್ಯಾರು? ಇಂಡಿಯನ್ಸು, ಪಾಕಿಸ್ತಾನೀಸು, ನೇಪಾಲೀಸು, ಶ್ರೀಲಂಕಾ, ಇಷ್ಟು ಜನನ ಸ್ಟಡಿ ಮಾಡಿದ್ದಾರೆ ಅಮೇರಿಕಾ ಒಳಗೆ. ಅಮೇರಿಕನ್ಸಿಗೆ ಕಂಪೇರ್ ಮಾಡಿದರೆ ಅಥವಾ ಬೇರೆ ಯಾವುದೇ ಯುರೋಪಿಯನ್ಸಿಗೆ ಕಂಪೇರ್ ಮಾಡಿದರೆ ಇಂಡಿಯನ್ಸ್ಗೆ heart attack 3 to 4 times more. ಯಾಕೆ? ಅದು ಒಂದು ಕಾರಣ ನಮ್ಮ ಜೀನ್ಸ್. ಜೀನ್ಸ್ ಅಂದರೆ ನಿಮಗೆಲ್ಲ ಗೊತ್ತಿರಲಿ, ನಮ್ಮ ಹುಟ್ಟಿನ ಗುಣ ಜೀನ್ಸ್ ನಾವು ಕ್ಯಾರಿ ಮಾಡ್ತೀವಿ, ತಂದೆಯಿಂದ ತಾಯಿಯಿಂದ ನಮ್ಮ ಜೀನ್ಸ್ ಬರುತ್ತೆ. ಈ ಜೆನೆಟಿಕಲಿ ನಾವಿದೀವಲ್ಲ Indians, we are very much prone for diabetes, hypertension, ಅಂದರೆ BPಗೆ ಮತ್ತು ಹಾರ್ಟ್ ಅಟ್ಯಾಕ್ಗೆ. ಈಗ ನೋಡಿ, ನೀವು ಅಮೇರಿಕಾದವ್ರನ್ನ ನೀವು ಅಬ್ಸರ್ವ್ ಮಾಡಿ, ಅವ್ರು ಎಷ್ಟೇ ಪರ್ಸನಾಲಿಟಿ ಜೋರಿದ್ರು, ಹೈಟ್ ಇದ್ರು ಕೂಡ ಅವ್ರಿಗೆ ಹೊಟ್ಟೆ ಇರಲ್ಲ, ನಮ್ಗೆ ಹೊಟ್ಟೆ ಇರುತ್ತೆ. ಇದನ್ನು ಆ್ಯಪಲ್ ಬೆಲ್ಲಿ ಅಂತೀವಿ. ಯಾರಿಗೆ ಆ್ಯಪಲ್ ಬೆಲ್ಲಿ ಇರುತ್ತಲ್ಲ ಅವ್ರಿಗೆ risk of heart attack more. ನಾನು ಭಾಳ ಸಾರಿ ಭಾಷಣ ಮಾಡೋ ತಮಾಷೆಗೆ ಹೇಳ್ತಿರ್ತೀನಿ, longer the belt shorter the life. ನಿಮ್ಮ ಬೆಲ್ಟ್ ಉದ್ದ ಆದಷ್ಟು ನಿಮ್ಮ ಜೀವನ ಶಾರ್ಟ್ ಆಗುತ್ತೆ. ಅದಕ್ಕೆ ಆದಷ್ಟು ಜನಗಳಿಗೆ ಹೊಟ್ಟೆ ಕರಗಿಸಿ ಅಂತ ಹೇಳ್ತೀವಿ. ಆಮೇಲೆ ನಾನು ನಿಮಗೆ ಪ್ರಿಕಾಷನ್ ಹೇಳೋವಾಗೆ. ಸೊ ಇವತ್ತು ಹಾಸನದಲ್ಲಿ ಇಷ್ಟ ಆಗ್ಬಿಟ್ಟು ಮಾಧ್ಯಮಗಳಲ್ಲಿ ಬಂದು ಎಲ್ರಿಗೂ ಗಾಬರಿ ಆಗ್ಬಿಟ್ಟಿದೆ. ದಯವಿಟ್ಟು ಹಂಗೆ ತಿಳ್ಕೊಬೇಡಿ, ಇಂಡಿಯನ್ಸ್ಗೆ ಹಾರ್ಟ್ ಅಟ್ಯಾಕ್ ಆಗೋದು ತುಂಬ ಕಾಮನ್ನು. ಸೊ ಅದರೊಳಗಾಗಿ ನಿಮ್ಮ ಲೈಫ್ ಸ್ಟೈಲು ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಯಂಗರ್ ಏಜ್ಗೆ ಆಗುತ್ತೆ ಅನ್ನೋದು ಬಿಟ್ಟರೆ ಇವತ್ತೇನು ಹೊಸ್ದಾಗಿ ಏನಲ್ಲ ಇಂಡಿಯನ್ಸ್. ಆಮೇಲೆ ನಿಮಗೆ ಯಾಕೆ ನಾನು ಮಾಧ್ಯಮದಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ ಅಂದರೆ, ಪ್ಯಾನಿಕಿ ಮಾಡಬಾರ್ದು, ಎಚ್ಚರಿಕೆ ಡೆಫಿನೆಟ್ಲಿ it's important. ನಮ್ಮಂತರ ಕೈಲಿ ಮಾತಾಡಿಸ್ಬೇಕು. ಇದರ ಅನ್ಫಾರ್ಚುನೇಟ್ಲಿ ಏನಾಗುತ್ತೆ, ಇವತ್ತು ವಾಟ್ಸಪ್ ಯೂನಿವರ್ಸಿಟಿ ಅಂತ ಒಂದು ಯೂನಿವರ್ಸಿಟಿ ಬಂದ್ಬಿಟ್ಟು ಅದಕ್ಕೆ ರಿಜಿಸ್ಟ್ರಾರ್ ಇಲ್ಲ, ಒಬ್ಬ ವೈಸ್ ಚಾನ್ಸಲರ್ ಇಲ್ಲ, ಮನಸ್ಸಿಗೆ ಬಂದಂಗೆ ಮಾತಾಡ್ತಾರೆ, ಜವಾಬ್ದಾರಿ ಇಲ್ದಂಗೆ ಮಾತಾಡ್ತಾರೆ. ನಾನು ಒಬ್ಬ ಜವಾಬ್ದಾರಿಯುತ ಡಾಕ್ಟರ್ ಆಗಿ ಇವತ್ತು ನೋಡ್ತೀನಿ, ನಮ್ಮ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ನನಗೆ ಗೌರವ ಇದೆ, ಇಲ್ಲ ಅನ್ನಲ್ಲ. ಅರೆ ನನಗೆ ಯಾಕೋ ವ್ಯಾಕ್ಸಿನ್ ಮೇಲೆ, ಕೋವಿಡ್ ವ್ಯಾಕ್ಸಿನ್ ಮೇಲೆ ಅನುಮಾನ, ಹಂಗೆ ಮಾತಾಡಬಾರ್ದು. ಅವ್ರು ಏನೇ ತಿಳ್ಕೊಳ್ಳಿ, ಅವ್ರು ನನ್ನ ಈ ವಿಡಿಯೋ ನೋಡಿದ ಮೇಲೆ ಅವ್ರು ಅಂದ್ಕೊಳ್ಳಿ, ನಾನು ಕರೆದು ಕೇಳಿದ್ರೆ ಅವ್ರಿಗೆ ಹಂಗೆ ಹೇಳ್ತೀವಿ, ದಯವಿಟ್ಟು ಸರ್ ನೀವು ಮುಖ್ಯಮಂತ್ರಿಗಳಿದ್ದೀರಿ, ದಯವಿಟ್ಟು ಆರೋಗ್ಯದ ವಿಚಾರದಲ್ಲಿ ಜನಗಳು, ನಾನು 3 ವ್ಯಾಕ್ಸಿನ್ ಹಾಕೊಂಡು ಕೂತಿದ್ದೀನಿ, ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ, ದಯವಿಟ್ಟು ಇಂಥ ವಿಚಾರಗಳನ್ನು ಜನಸಾಮಾನ್ಯರ ಮಧ್ಯೆ ದಯವಿಟ್ಟು ರಾಜ್ಯ ಆಳೋ ಅಂಥವ್ರು, ನಮ್ಮ ಆರೋಗ್ಯದ ವ್ಯವಸ್ಥೆ ಮಾಡುವಂಥವ್ರು ಭಾಳ ಜವಾಬ್ದಾರಿಯುತವಾಗಿ ಜನಗಳಿಗೆ ಈ ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದು ನನ್ನ ಆಸೆ. ಅದರಿಂದ ನಾನು ಇವತ್ತು ಈ ಮಾತಿನ ಮುಖಾಂತರ ಜನಸಾಮಾನ್ಯರಿಗೆ ಅರ್ಥ ಆಗಲಿ, ಅವ್ರಿಗೂ ಗೊತ್ತಾಗಲಿ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಸೊ ಈ ಹಾರ್ಟ್ ಅಟ್ಯಾಕ್ನ ಇವಾಗ ಏನು ಮಾಡ್ಬೇಕು? ಜನ ಎಷ್ಟೊಂದು ಸುದ್ದಿ ಬಂದ್ಬಿಡ್ತಲ್ಲ. ಅಂಡ್ ಇನ್ನೊಂದು ನಾ ಹೇಳ್ತೀನಿ, ಸತ್ತೋರೆಲ್ಲ ನಿಜವಾಗ್ಲೂ ಹಾರ್ಟ್ ಅಟ್ಯಾಕಿಂದ ಸತ್ರ ಬೇರೆ ಬೇರೆ ಸಡನ್ ಡೆತ್ ಅಂತೀವಿ ನಾವು, ಪಲ್ಮನರಿ ಎಂಬಾಲಿಸಮ್. ನೀವು ನೋಡಿ, ಅಮೆರಿಕದಿಂದ ಟ್ರಾವೆಲ್ ಮಾಡ್ಕೊಂಡು ಬನ್ನಿ ಇಂಡಿಯಾಗೆ, 10 ಅವರ್ ಫ್ಲೈಟ್ನಲ್ಲೇ ಕೂತಿದ್ರೆ ಕಾಲು ಇಷ್ಟಪ್ಪ ಊದ್ಕೊಳ್ಳುತ್ತೆ, DVT ಅಂತೀವಿ ನಾವು. ಅದರೊಳಗಿರೋ ಒಂದು ಕ್ಲಾಟ್ ಕಳ್ಸ್ಕೊಂಡು ಬಂತು ಅಂದರೆ ಪಲ್ಮನರಿ ವೆಸಲ್ ಹೋಗಿ ಹಾರ್ಟ್ ಒಳಗಿಂದ ಹೋಗಿ ಬ್ಲಾಕ್ ಆಗಿ ಟಕ್ಕಂತ ಸತ್ತೋಗ್ತಾರೆ. ಇದು ಅನೇಕ ರೀಸನ್ಗಳಿರ್ತವೆ. ಅದಕ್ಕೆ ಸಾವು ನೋವಿನ ಬಗ್ಗೆ ಮಾತನಾಡ್ಬೇಕಾದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಟ್ಕೊಂಡು ಮಾತಾಡಬೇಕು. ಸತ್ತೋಗಿದ್ದಾರೆ, ಈ ಒನ್ ಆಫ್ the reason ಇರ್ಬೋದು. ಅದೇ ಯಾಕೆ ಹೇಳ್ತಿದ್ದೀನಿ ಅಂದರೆ ಜನಗಳಿಗೆ ಗಾಬರಿ ಆಗಬಾರ್ದು. ಇವತ್ತು ಎಷ್ಟು ಜನ ತಮ್ಮ ಕೆಲಸ ಬಿಟ್ಬಿಟ್ಟು ನಾರ್ಮಲ್ ಇದ್ರು ಕೂಡ ಹಾಸ್ಪಿಟಲ್ ಲೋಡ್ ಎಷ್ಟಿದೆ ಇವತ್ತು ನೋಡಿ. ವಿಕ್ಟೋರಿಯಾ ಹಾಸ್ಪಿಟ್ಲು, ಬೋರಿಂಗ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರುಗಳೇ ಇಲ್ಲ ಅಂಡ್ ಸಪೋರ್ಟಿವ್ ಸ್ಟಾಫ್ ಇಲ್ಲ. ಇದನ್ನೆಲ್ಲ ಸಿ, ಒಬ್ಬ ಜವಾಬ್ದಾರಿಯುತ ಸಾಮಾಜಿಕ ವ್ಯಕ್ತಿಯಾಗಿ, ನಾನು ಬರೀ ಡಾಕ್ಟ್ರಲ್ಲ, ನನಗೆ ಸಮಾಜದ ಕಳಕಳಿ ಇದೆ. ನೀವು ಅಲ್ಲಿ ಲೋಡ್ ಆಗುತ್ತೆ ಜಿನೈನ್ ಪೇಷಂಟ್ಗೆ, ಅವ್ರ ಪಾಪ ನೋಡೋಕ್ಕೆ ಆಗಲ್ಲ ಇಷ್ಟೊಂದು ಜನ. ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಹಾರ್ಟ್ ಅಟ್ಯಾಕ್ ಅನ್ನೋದ್ರ ಬಗ್ಗೆ ನಿಮಗೆ ಡೆಫಿನೆಟ್ಲಿ ವಿವರ ಕೊಟ್ಟಿದ್ದೀನಿ. ಇದರಿಂದ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂದರೆ, ಇದು ಭಾಳ ಇಂಪಾರ್ಟೆಂಟು. ದಯವಿಟ್ಟು ಯಂಗ್ಸ್ಟರ್ಸ್ ಇವತ್ತು ಸ್ಮೋಕಿಂಗ್, ಹೆಣ್ಣು ಮಕ್ಕಳಲ್ಲೂ ಕೂಡ ಇವತ್ತು ಹಾರ್ಟ್ ಅಟ್ಯಾಕ್ ಯಾಕೆ ಆಗ್ತಾ ಇದೆ ಅಂದರೆ there life style. Smoking ಅಂದರೆ tobacco is a poison. So tobacco in any form, smoking ಅಷ್ಟೇ ಅಲ್ಲ, ಚೈನಿ ಕಾಯ್ತಾರೆ, ಗುಟ್ಕಾ ತಿಂತಾರೆ, ಇವೆಲ್ಲ ಒಂದು ದಯವಿಟ್ಟು ಯಂಗ್ಸ್ಟರ್ಸ್ ಅವಾಯ್ಡ್ ಮಾಡಿ. ಎರಡನೇದು ನಿಮ್ಮ ಸ್ಟ್ರೆಸ್ ಅಂಡ್ ಸ್ಟ್ರೈನ್, ಜೀವನ ಶೈಲಿ ಬಹಳ ಇಂಪಾರ್ಟೆಂಟು. ಅದರಿಂದ ಕೂಡ ಈಗ ಅನ್ಫಾರ್ಚುನೇಟ್ಲಿ ಈ ಮೊಬೈಲ್ನ ಯಾರೋ ಪುಣ್ಯಾತ್ಮರು ಕಂಡುಹಿಡಿದಿದ್ದಾರೆ, ನನ್ನಂಥ ವೈದ್ಯನಿಗೆ ಅದು ಉಪಯೋಗ. ಬಟ್ ಪ್ರತಿಯೊಬ್ಬರು ಕೂಡ ಜೀವನನೇ ಮೊಬೈಲ್ ಅಂತ ಇಟ್ಕೊಂಡು 24 ಗಂಟೆ ಇದರಿಂದ ನಿಮ್ಮ ನಿದ್ದೆ ಹಾಳಾಗುತ್ತೆ. ಮನುಷ್ಯನಿಗೆ ನಿದ್ದೆ ಬಹಳ ಇಂಪಾರ್ಟೆಂಟು. ನೀವು ಯಾವ ಬೆಡ್ನೊಳಗೆ ನೋಡಿ, ಹಳೆ ಕಾಲದಾಗ ಹೇಳೋರು ದೊಡ್ಡವರು, ಒಂದು ಪುಸ್ತಕ ಇಟ್ಕೊಂಡು ಮಲ್ಕೋ ನಿದ್ದೆ ಬರುತ್ತೆ ಅನ್ನೋರು. ಇವತ್ತು ಮೊಬೈಲ್ ಹಿಡ್ಕೊಂಡು ಮಲ್ಕಿದ್ರೆ ನಿದ್ದೆ ಇರೋದು ಹೊರ್ಟೋಗುತ್ತೆ. ದಯವಿಟ್ಟು ಇವೆಲ್ಲ ಬಹಳ ಸರಳ. ಅಂಡ್ ನಾನು ಭಾಳ ಸಾರಿ ಹೇಳ್ತೀನಿ, ಒಬ್ಬ ಸೀನಿಯರ್ ಡಾಕ್ಟ್ರಾಗಿ, ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿ. ಸೊ ಯಾರು ಏನೇ ಹೇಳಿದ್ರು ಕೂಡ ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿರುತ್ತೆ. ಆ್ಯಂಡ್ ಎರಡನೇದು ಆಹಾರ ಎಷ್ಟು ಇಂಪಾರ್ಟೆಂಟು ನೋಡಿ. ದೊಡ್ಡವರು ಎಷ್ಟು ಬುದ್ಧಿವಂತರಿದ್ದೀರ ಅಂದರೆ, ಹಳ್ಳಿ ಕಡೆ ಹೇಳೋರು, ರಾಗಿಯನುಂಡವನು ನಿರೋಗಿ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ. ಹಳೆ ಕಾಲದಲ್ಲಿ ಹಳ್ಳಿಗಳಲ್ಲಿ ಹಾರ್ಟ್ ಅಟ್ಯಾಕ್ಗಳು ಆಗ್ತಿದ್ದು ಬಹಳ ಕಡಿಮೆ. ಯಾಕಂದರೆ ಅವರ ಆಹಾರ ಶೈಲಿ ಹಂಗಿತ್ತು. ನಡೆದಾಡುವ ದೇವರು 111 ವರ್ಷ ಬದುಕಿದ್ದಾರೆ ಅಂದರೆ ಒಂದು ಎಕ್ಸಾಂಪಲ್ಲು ಅವ್ರ ಜೀವನ ಶೈಲಿ. ಅವ್ರು ಯಾವತ್ತೂ ಕೂಡ ಸೊಪ್ಪು ತರಕಾರಿಗಳನ್ನ ತಿನ್ಕೊಂಡು ಸಾತ್ವಿಕವಾಗಿ ಬದುಕಿದಂಥವ್ರು. ಇವೆಲ್ಲವೂ ಕೂಡ ಇಂಪಾರ್ಟೆಂಟು. ಇದನ್ನು ನಾವು ಮೆಡಿಕಲ್ ಕಾಲೇಜ್ನ ಟೀಚ್ ಮಾಡೋವಾಗೆ ಈಟಿಯಾಲಜಿ ಅಂತೀವಿ. What are the causes for heart attack? These are all the causes for attack. ಮತ್ತು ಹೆಂಗೆ ತಪ್ಪಿಸ್ಕೋತೀರಿ, ಮಾಡಿಫೈ ಮಾಡ್ಕೊಳ್ಳಿ. So that's very very important. ಅದರೊಳಗಾಗಿ fat ಕೊಲೆಸ್ಟ್ರಾಲ್ ಅಂತೀವಿ ನಾವು. ಅದರೊಳಗಾಗಿ ಅನ್ಫಾರ್ಚುನೇಟ್ಲಿ ಇಂಡಿಯನ್ ಕೊಲೆಸ್ಟ್ರಾಲ್ HDL ಅಂತೀವಿ ನಾವು, ಹೈ ಡೆನ್ಸಿಟಿ ಲಿಪಿಡ್ನಾಗೆ ಅದರೊಳಗೆ ಸ್ಮಾಲ್ ಪಾರ್ಟಿಕಲ್ಸ್ ಇರ್ತವೆ. This is also one of the causes for heart attack ಅಂತಾರೆ ಅಮೆರಿಕದೊಳಗಿರೋ ಇಂಡಿಯನ್ಸ್ಗೆ. ಸೊ ಆಕ್ಚುಲಿ ಆನ್ಯುಯಲಿ ಲಕ್ಷ ಜನ ಸಾಯ್ತಾರೆ ಅಮೆರಿಕದೊಳಗೆ. ಅವ್ರು ಸ್ಟಡಿ ಮಾಡ್ತಾರೆ. ನಮ್ಮಲ್ಲಿ ಅನ್ಫಾರ್ಚುನೇಟ್ಲಿ ಸ್ಟ್ಯಾಟಿಸ್ಟಿಕ್ಸ್ ಸರಿಯಾಗಿ ಬರೋದಿಲ್ಲ. ಎಲ್ಲೋ ಒಂದು 8 ಜನ ಸತ್ತೋದಾಗ ದೊಡ್ಡ ಸುದ್ದಿ ಆಗ್ಬಿಡುತ್ತೆ, ಆಮೇಲೆ ಮರ್ತೋಗ್ತಾರೆ. ಇನ್ಫ್ಯಾಕ್ಟ್ ಪುನೀತು ಅದೇ ಆ ಟೈಮ್ನ ಸತ್ತಾಗ ತುಂಬ ಗಲಿಬಿಡಿ ಮಾಡಿದ್ರು, ಆಮೇಲೆ ಮರ್ತೇ ಹೋದರು. ಇವಾಗ ಇದು ಬಂದಿರೋದಕ್ಕೆ ಸುದ್ದಿ ಆಗುತ್ತೆ. ಮಾಧ್ಯಮಗಳು ದಯವಿಟ್ಟು ಇದನ್ನು ಡಿಪೆಕ್ಟ್ ಮಾಡಿ. ಬಟ್ ಎಲ್ಲೋ ಒಂದು ಕಡೆ ನಿಮ್ಮಿಂದ ಒಂದು ಎಚ್ಚರಿಕೆ ಹೋಗ್ಲಿ ಹೊರತುಗೂ ಹೆದರಿಕೆ, ನೀವೇನೇ ಹೇಳಿದ್ರು ನಾವು ಯಾರನ್ನೂ ಎದುರಿಸ್ತಾ ಇಲ್ಲ, ಎಚ್ಚರಿಕೆನೇ ಕೊಡ್ತೀವಿ ಅಂತೇಳಿ ಮಾತಾಡುವ ಶೈಲಿಗಳಿದಾವಲ್ಲ, ದಯವಿಟ್ಟು ವೈಜ್ಞಾನಿಕ ವಿಚಾರಗಳನ್ನು ಮಾತನಾಡುವಾಗ ನನ್ನ ಕಳಕಳಿಯ ಮನವಿ. ಕೋವಿಡ್ ಟೈಮ್ನಲ್ಲೂ ಕೂಡ ನಾನು ಇದೇ ಥರ ಹೇಳಿದೆ, ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್, ಇಂಥವೆಲ್ಲ ದಯವಿಟ್ಟು ನೀವು ಯೂಸ್ ಮಾಡಬಾರ್ದು. ಆ್ಯಕ್ಚುಲಿ ಆ ವೈರಸ್ಸನ್ನು ನಾನು ಒಂದು ಮಾಧ್ಯಮದಲ್ಲಿ ಹೇಳಿದ್ದೆ, ಇದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಇದು ಗೊನ್ನೆ ಸುರಿಸೋ ವೈರಸ್ ಅಂತ, ಅಪ್ಪರ್ ರೆಸ್ಪಿರೇಟರಿ ವೈರಸ್. ಅಂಡ್ ನಮಗೆ ಗೊತ್ತಿರುತ್ತೆ, ಒನ್ಸ್ ಇನ್ 35 ಇಯರ್ಸು ಈ ರೀತಿ ಕಂಡೀಷನ್ ಬರುತ್ತೆ. ಅದನ್ನು ನಾವು ಪ್ಯಾಂಡಮಿಕ್ ಕಾಯಿಲೆ ಅಂತೀವಿ. ಅದಕ್ಕೆ ನಾ ಹೇಳಿದ್ದು, ಯಾವತ್ತೂ ಕೂಡ ವೈದ್ಯನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ಯಾಕಂದರೆ ವಿಜ್ಞಾನವನ್ನು ಇಟ್ಕೊಂಡು ನಾವು ಮಾತಾಡ್ತೀವಿ. ಸೊ ಆದ್ದರಿಂದ ಈ ಹಾರ್ಟ್ ಅಟ್ಯಾಕ್ ಬಗ್ಗೆನೂ ಅತ್ತೆ, ಇವತ್ತೇನು ಹೊಸದಲ್ಲ, ಇದು ಆಗ್ತಾನೇ ಇದೆ. ಇಂಡಿಯನ್ ಜೀನ್ಸ್ ಹಂಗಿರೋದ್ರಿಂದ ನಾವೆಲ್ಲರೂ ಇದಕ್ಕೆ ಪ್ರೋನ್ ಇದ್ದೀವಿ. ಸೊ ಅದರೊಳಗೆ ಇನ್ನೊಂದು ನಿಮಗೆ ಸೆಲ್ಫ್ ಡಯಾಗ್ನೋಸಿಸ್ ನಮ್ಮ ಇಂಡಿಯಾದಲ್ಲಿ ಭಾಳ ಕಾಮನ್ ನೋಡಿ. ನೀವು ನಂಬಿ, ನಾನು 70 ವರ್ಷ ಇವತ್ತು ನನಗೆ. 22 ವರ್ಷದ ಹಿಂದೆ ನಾನು ಕಿಮ್ಸ್ನೊಳಗೆ ನಾನು ಟೀಚರ್ ಆಗಿದ್ದಾಗೆ ಒಂದು ಕಾಲೇಜ್ ಡೇ ಫಂಕ್ಷನ್ ಏನೋ ಡಿಸ್ಕಂಫರ್ಟ್ ಅಂತು ನನಗೆ ಚೆಸ್ಟ್. ಇಮಿಡಿಯೇಟ್ಲಿ ಹೋದೆ, ನನ್ನ ಫ್ರೆಂಡ್ ಹತ್ರ ಒಂದು ECG ಮಾಡಿದೆ. ECG changes ಇತ್ತು. ಆ್ಯಂಜಿಯೋ ಮಾಡಿ ಅಂದರು. ಜೈರೇವ್ ಬಂದೆ, ಮಂಜುನಾಥ್ ಇದ್ದರು, ಒಂದು ಆ್ಯಂಜಿಯೋ ಮಾಡಿದರು. ಆಮೇಲೆ ನೋಡಿದರೆ I was a triple vessel block ಅಂತ ಕೊಟ್ಟರು. I was diabetic ಇದ್ದೆ ಮೊದಲಿಂದ ಕೂಡ. ಸೊ ಹಂಗಾಗಿ ನಾನು ಹೋಗಿ ಇಮಿಡಿಯೇಟ್ಲಿ ಬೈಪಾಸ್ ಮಾಡಿಸ್ಕೊಂಡೆ. 22 ವರ್ಷ ಆಯಿತು, ಇವತ್ತು ಆರೋಗ್ಯವಾಗಿದ್ದೀನಿ. ನಾನು ನಿಮ್ಗೆ ಹೇಳಿದ್ರೆ ಗೊತ್ತಾಗುತ್ತೆ, ಇದ್ರೆ ಗೊತ್ತಾಗಲ್ಲ. ಯಾಕೆ ನಂದೇ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ಅಂದರೆ ನಿಮ್ಗೊಂದು ಧೈರ್ಯ ಬರಬೇಕು. ಹಾರ್ಟ್ ಅಟ್ಯಾಕ್ ಆದವರೆಲ್ಲ ಸತ್ತೋಗ್ಬಿಡಲ್ಲ. ನಾನು ಜೀವಂತ ಇದ್ದೀನಿ, ಫಸ್ಟ್ ಕ್ಲಾಸ್ ಇದ್ದೀನಿ, ಇನ್ನೂ 30 ವರ್ಷ ಬದುಕ್ತೀನಿ, ಹೋದ ಕಡೆ ಎಲ್ಲ ಭಾಷಣ ಮಾಡ್ತೀನಿ, ನಾನು 100 ವರ್ಷ ಬದುಕ್ತೀನಿ ಅಂತ ಈ ಈ ಈ ವಿಶ್ವಾಸ ಜನಗಳಲ್ಲಿ ಮೂಡಲಿ ಅಂತ ನನ್ನ ಈ ಮಾತುಗಳು ನಿಮ್ಮೆಲ್ರಿಗೂ ಕೂಡ ಒಂದು ಧೈರ್ಯ ಕೊಡಲಿ, ನಿಮ್ಗೊಂದು ಇನ್ಫಾರ್ಮೇಷನ್ ಇರಲಿ ಅಂತ ಈ ಕಾರ್ಯ ಮಾಡ್ತಾ ಇದ್ದೀನಿ. Thank you very much.